ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡಬ್ಯಾಡ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ, ಉರುಳುತ್ತಿದೆ ಕಾಲಚಕ್ರ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡಬ್ಯಾಡ ನಕರ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡಬ್ಯಾಡ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ, ಉರುಳುತ್ತಿದೆ ಕಾಲಚಕ್ರ. ಸತ್ಕಾರ್ಯಗಳಿಗೆ ಸವಡಿಲ್ಲವೆಂದು ನೀ ಮಾಡಬ್ಯಾಡ ನಿದ್ರೆ. ನಿನ್ನ ಕೈಗೆ ಸಿಗದಂತೆ ಓಡುತ್ತಿದೆ ಕಾಲವೆಂಬ ಕುದುರೆ, ಕಾಲವೆಂಬ ಕುದುರೆ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡಬ್ಯಾಡ ನಕರ, ನಕರ. ಆಟ ನೋಟದಿ ವ್ಯರ್ಥ ಸಮಯವ ಕಳೆದುಕೊಂಡೆಯಲ್ಲೋ, ಮೋಜು ಮಜವನು ನಂಬಿ ದೇಹವ ವ್ಯರ್ಥ ದಣಿಸಿದೆಲ್ಲೋ. ಆಟ ನೋಟದಿ ವ್ಯರ್ಥ ಸಮಯವ ಕಳೆದುಕೊಂಡೆಯಲ್ಲೋ, ಮೋಜು ಮಜವನು ನಂಬಿ ದೇಹವ ದಣಿಸಿಕೊಂಡೆಯಲ್ಲೋ. ಮುಪ್ಪು ಅಡರಿತು ನಡೆಯಲಾಗದೆ ಕೋಲು ಹಿಡಿದೆಯಲ್ಲೋ, ಮುಪ್ಪು ಅಡರಿತು ನಡೆಯಲಾಗದೆ ಕೋಲು ಹಿಡಿದೆಯಲ್ಲೋ. ಕಾಲಯಮನ ಕರೆ ಬರುವ ಮುನ್ನ ಶಿವನನ್ನು ನೆನೆಯಲಿಲ್ಲೋ, ಕಾಲಯಮನ ಕರೆ ಬರುವ ಮುನ್ನ ಶಿವನನ್ನು ನೆನೆಯಲಿಲ್ಲೋ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡಬ್ಯಾಡ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತದೆ ಕಾಲಚಕ್ರ. ಜ್ಞಾನಿಯೊಡನೆ ಒಡನಾಡಿ ನೀನು ಸುಜ್ಞಾನಿಯಾಗಲಿಲ್ಲೋ, ಮಾನವ ಕುಲದಲ್ಲಿ ಹುಟ್ಟಿ ಬಂದು ಅದರರ್ಥ ತಿಳಿಯಲಿಲ್ಲೋ. ಜ್ಞಾನಿಯೊಡನೆ ಒಡನಾಡಿ ನೀನು ಸುಜ್ಞಾನಿಯಾಗಲಿಲ್ಲೋ, ಮಾನವ ಕುಲದಲ್ಲಿ ಹುಟ್ಟಿ ಬಂದು ಅದರರ್ಥ ತಿಳಿಯಲಿಲ್ಲೋ. ಜ್ಞಾನದ ಜ್ಯೋತಿಯ ಬೆಳಗಿಸದೆ ಆ ಶಿವನಗನು ಕಾಣನಾದೆ.
ಜ್ಞಾನದ ಜ್ಯೋತಿಯ ಬೆಳಗಿಸದೆ ಆ ಶಿವನು ಕಾಣನಾದೆ. ದೇವನೊಲಿದರೆ ಹತ್ತುವೆ ನೀನು ಕೀರ್ತಿ ಎನ್ನುವ ಶಿಖರ. ದೇವನೊಲಿದರೆ ಹತ್ತುವೆ ನೀನು ಕೀರ್ತಿ ಎನ್ನುವ ಶಿಖರ. ಧರ್ಮ ಕರ್ಮದ ಅರಿವನು ಮರೆತು ಮಾಡೋ ಬ್ಯಾಡೋ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ. ಭವದಿ ಹುಟ್ಟಿ ಬರುವಾಗ ಬರೀ ಗೈಲೆ ಬಂದೆಯಲ್ಲೋ, ಹೋಗಬೇಕು ಬರಿ ಮೈಲೆ ಎಂದು ನೀ ತಿಳಿದುಕೊಳ್ಳು ಮೊದಲು. ಭವದಿ ಹುಟ್ಟಿ ಬರುವಾಗ ನೀನು ಬರಿಗೈಲಿ ಬಂದೆಯಲ್ಲೋ, ಹೋಗಬೇಕು ಬರಿ ಮೈಲೆ ಎಂದು ನೀ ತಿಳಿದುಕೊಳ್ಳು ಮೊದಲು. ಬಂಧು ಬಳಗವು ಗಳಿಸಿದಾಸ್ತಿಯು ಜೊತೆಗೆ ಬರುವುದಿಲ್ಲ. ಬಂಧು ಬಳಗವು ಗಳಿಸಿದಾಸ್ತಿಯು ಜೊತೆಗೆ ಬರುವುದಿಲ್ಲ. ಧರ್ಮ ಕರ್ಮದ ಪಾಪ ಪುಣ್ಯದ ಫಲವೇ ಸಿಗುವುದಿಲ್ಲೋ. ಧರ್ಮ ಕರ್ಮದ ಪಾಪ ಪುಣ್ಯದ ಫಲವೇ ಸಿಗುವುದಿಲ್ಲೋ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡೋ ಬ್ಯಾಡೋ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ. ನೀನು ಮಾಡಿದ ಪಾಪವಂತೂ ನಿನ್ನ ಕಾಡದೆ ಬಿಡದಿಲ್ಲೋ. ವಿಧಿಯು ಮಾಡಿದ ನಿಯಮವೆಂದು ತಿಳಿಯಾರಿಗೂ ಬಿಟ್ಟಿಲ್ಲೋ. ನೀನು ಮಾಡಿದ ಪಾಪವಂತೂ ನಿನ್ನ ಕಾಡದೆ ಬಿಡದಿಲ್ಲ. ವಿಧಿಯು ಮಾಡಿದ ನಿಯಮವೆಂದು ತಿಳಿಯಾರಿಗೂ ಬಿಟ್ಟಿಲ್ಲ. ಪುಣ್ಯ ಕರ್ಮಕ್ಕೆ ಯೋಗ್ಯ ಫಲವೂ ಸಿಗದಂತೆ ಹೋಗುವುದಿಲ್ಲ. ಪುಣ್ಯ ಕರ್ಮಕ್ಕೆ ಯೋಗ್ಯ ಫಲವು ಸಿಗದಂತೆ ಹೋಗುವುದಿಲ್ಲ. ಧರ್ಮವ ನಂಬಿ ನಡೆಯುವ ದಾರಿಯಲ್ಲಿ ಕಲ್ಲು ಮುಳ್ಳು ಇಲ್ಲ. ಧರ್ಮವ ನಂಬಿ ನಡೆವ ದಾರಿಯಲ್ಲಿ ಕಲ್ಲು ಮುಳ್ಳು ಇಲ್ಲ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡು ಬ್ಯಾಡೋ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ.
ನಿನ್ನ ಮನಸ್ಸು ನುಡಿದಂತೆ ನಡೆದರೆ ದುಃಖವು ಪಡತೀದಿ. ಆರು ಮೂರು ಗುಣ ಅಳಿಯಲಾಗದೆ ನರಕದೆಡೆಗೆ ನಡಿತಿ. ನಿನ್ನ ಮನಸ್ಸು ನುಡಿದಂತೆ ನಡೆದರೆ ದುಃಖವನ್ನು ಪಡತಿ. ಆರು ಮೂರು ಗುಣ ಅಳಿಯಲಾಗದೆ ನರಕದೆಡೆಗೆ ನಡಿತಿ. ಆಶೆ ಪಾಶೆಗೆ ಕೊರಳು ನೀಡುತ್ತ ಧರ್ಮವನ್ನು ಮರಿತಿ. ಆಶೆ ಪಾಶೆಗೆ ಕೊರಳು ನೀಡುತ್ತ ಧರ್ಮವನ್ನು ಮರಿತಿ. ಕಷ್ಟ ಕಾಲ ಬಂದೊಡನೆ ನೋವಲಿ ಮರುಗಿ ಮರುಗಿ ಸಾಯ್ತಿ. ಕಷ್ಟ ಕಾಲ ಬಂದೊಡನೆ ನೋವಲಿ ಮರುಗಿ ಮರುಗಿ ಸಾಯ್ತಿ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡಬ್ಯಾಡ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ. ಸತ್ಕಾರ್ಯಗಳಿಗೆ ಸವಡಿಲ್ಲವೆಂದು ನೀ ಮಾಡೋ ಬ್ಯಾಡ ನಿದ್ರೆ. ನಿನ್ನ ಕೈಗೆ ಸಿಗದಂತೆ ಓಡುತ್ತಿದೆ ಕಾಲವೆಂಬ ಕುದುರೆ, ಕಾಲವೆಂಬ ಕುದುರೆ. ನೀ ಧರ್ಮ ಕರ್ಮದ ಅರಿವನು ಮರೆತು ಮಾಡೋ ಬ್ಯಾಡ ನಕರ, ಮಾಡೋ ಬ್ಯಾಡ ನಕರ, ಮಾಡೋ ಬ್ಯಾಡ ನಕರ, ಮಾಡೋ ಬ್ಯಾಡೋ ನಕರ.